Maalik first word ಹೇಳಬೇಕು ಅಂದರೆ ರಾಜ್ಕುಮಾರ್ ರಾವ್ ಆ್ಯಕ್ಟಿಂಗ್ ಬೆಸ್ಟ್. ಸಖತ್ತಿದೆ ಗುರು, ಏನು ಆ್ಯಕ್ಟಿಂಗ್ ಮಾಡಿದ್ದಾರೆ. ಲೈಕ್ ಸ್ಟೋರಿ ಮತ್ತು ಅವನ ಕ್ಯಾರೆಕ್ಟರ್ಗೆ ಸಖತ್ತಾಗಿ ಜಸ್ಟಿಫಿಕೇಶನ್ ಕೊಟ್ಟಿದ್ದಾರೆ, ಅದ್ಭುತವಾಗಿತ್ತು. ಸಿನಿಮಾದಲ್ಲಿ ಒಂದೊಂದು ಕ್ಯಾರೆಕ್ಟರ್ನು ಸಖತ್ತಾಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ನನಗಿಷ್ಟ ಆಗಿಲ್ಲದೆ ಇದ್ದಿದ್ದು ಒಂದು ಕ್ಯಾರೆಕ್ಟರ್ ಅಂದರೆ ಪೊಲೀಸ್ ಬರ್ತಾನೆ, 98 ಎನ್ಕೌಂಟರ್ ಮಾಡಿ, ಅವನು ಅಷ್ಟು ಐಪಿಗೆ ಸೆಟ್ ಆಗಲಿಲ್ಲ. ಮಿಕ್ಕಿದ್ದು ಎಲ್ಲರ ಆ್ಯಕ್ಟಿಂಗ್ ಅಂತೂ ಸಖತ್ತಾಗಿತ್ತು. ಹೀರೋ ಗ್ಯಾಂಗು ಮತ್ತು ಅವ್ರು ಮಾಡೋ ಚಿಕ್ಕ ಚಿಕ್ಕ ಕಾಮಿಡಿ ಸೆನ್ಸ್ ಆಫ್ ಹ್ಯೂಮರ್ ಅಂತೂ ಸಖತ್ತಾಗಿತ್ತು ಮೂವಿಯಲ್ಲಿ. ಲೈಕ್ ಎಷ್ಟೊಂದು ಮೂವೀಸಲ್ಲಿ ನಾವು ನೋಡಿದ್ದೀವಿ, ಲೈಕ್ ಫೋರ್ಸ್ಫುಲ್ ಆಗಿ ಆಡಿಯನ್ಸ್ ನಗ್ಸೋದಕ್ಕೆ ಟ್ರೈ ಮಾಡಿದ್ದಾರೆ. ಬಟ್ ಈ ಮೂವಿಯಲ್ಲಿ ಲೈಕ್ ಯಾವುದೇ ಲೈಕ್ ಆಡಿಯನ್ಸ್ನ ಗಮನದಲ್ಲಿ ಇಟ್ಕೊಂಡು ಅವ್ರನ್ನ ನಗಿಸ್ಬೇಕು ಅಂತ ಫೋರ್ಸ್ಫುಲ್ ಆಗಿ ನಮ್ಮನ್ನ ಕತ್ತಿಸ್ಕಿ ನಗಿಸ್ತಾ ಇರಲಿಲ್ಲ. ಅಲ್ಲಿ ಸಿನಿಮಾದಲ್ಲಿ ಬರುವಂಥ ಸನ್ನಿವೇಶಗಳು ಮತ್ತು ಸೆನ್ಸ್ ಆಫ್ ಹ್ಯೂಮರ್ನ ಇಟ್ಕೊಂಡು ಅಲ್ಲಲ್ಲಿ ನಗು ಬರ್ಸಿದ್ದಾರೆ. ಸೊ ಅದಂತೂ ತುಂಬ ಇಷ್ಟ ಆಯಿತು. ನೆಕ್ಸ್ಟ್ BGM ಬರೋದಾದರೆ ಅದ್ಭುತವಾಗಿ ಕೊಟ್ಟಿದ್ದಾರೆ. BGM ಯಾರು ಕೊಟ್ಟಿದ್ದಾರೆ ನಾನು ನೋಡೋಕೆ ಹೋಗಿಲ್ಲ. ಬಟ್ ಆ ಸಿನಿಮಾದಲ್ಲಿ ಬರೋವಂಥ ಲೈಕ್ ಹೀರೋ ಐಪ್ ಸೀನು ಮತ್ತು ಅವನು ಒಬ್ಬ ನಾರ್ಮಲ್ ಆರ್ಡಿನರಿ ಮ್ಯಾನಿಂದ ಮಾಲೀಕ್ ಆಗಿ ಟರ್ನ್ ಆಗೋ ಅಂತ ಟ್ರಾನ್ಸಿಷನ್ ಟೈಮಲ್ಲಿ ಬರೋ BGM, fighting ಸೀನಲ್ಲಿ ಬರುವಂಥ BGM, ಎಮೋಷನ್ಸ್ನ ಹೊರಗಡೆ ಆಗ್ತಾ ಇರೋವಂಥ ಸನ್ನಿವೇಶದಲ್ಲಿ ಬರುವಂಥ BGM ಸಖತ್ತಾಗಿತ್ತು. ಸೊ ಲೈಕ್ ಅತಿ ಅದ್ಭುತವಾಗಿತ್ತು ಅಂತ ಹೇಳೋದಕ್ಕೆ ಏನು ಇಷ್ಟಪಡಲ್ಲ, ಬಟ್ ಆ ಸ್ಟೋರಿಗೆ ಬೇಕಾಗಿರೋ ಥರ BGM ಅಂತೂ ಸಖತ್ತಾಗಿ ಕೊಟ್ಟಿದ್ದಾರೆ. ಸೊ ಡೈಲಾಗ್ಸ್ ಬರ್ದಿರೋದು, ಸೊ ಡೈಲಾಗ್ಸು ತುಂಬ ಚೆನ್ನಾಗಿ ಬರ್ದಿದ್ದಾರೆ ರಾಜ್ಕುಮಾರ್ ರಾವ್. ಲೈಕ್ ನಾನು ರಾಜ್ಕುಮಾರ್ ರಾವ್ ಆ್ಯಕ್ಟ್ ಮಾಡ್ತಾ ಇರೋ ಮೂವಿ ಅಂತ ನೋಡಿನೇ ಹೋಗಿದ್ದು. ನಾನು ಫಸ್ಟ್ ಅವ್ನು ರಾಜ್ಕುಮಾರ್ ರಾವ್ ಮೂವಿ ಫ್ಯಾನ್ ಆಗಿದ್ದು ಮೇಡ್ ಇನ್ ಚೈನಾ ಮೂವಿ ನೋಡಿ. ಸೊ ಮೇಡ್ ಇನ್ ಚೈನಾ ನೋಡಾದ್ಮೇಲೆ ಅವ್ನು ಯಾವುದೇ ಮೂವಿ ಬಂದ್ರೂ ಚೆನ್ನಾಗಿರುತ್ತೆ ಅಂತ ನಂಗೆ ಗೊತ್ತು. ಸೊ ಹೋಗಿ ನೋಡಿದೆ. ಡೈಲಾಗ್ಸ್ ಅಂತೂ ತುಂಬ ಚೆನ್ನಾಗಿ ಬರ್ದಿದ್ದಾರೆ ಹೀರೋಗೆ, ವಿಲನಿಗೆ. ಸೊ ಡೈಲಾಗ್ಸ್ಗೂ 5 out of 5 ಕೊಡ್ಬೋದು. ನೀವು ಈ 5 out of 5 ಕೇಳಿದ ತಕ್ಷಣ ಲೈಕ್ ಏನೋ ಸಿನಿಮಾ ಲೈಕ್ ಸಖತ್ತಾಗಿರ್ಬೋದು ಅಂತ ಲೈಕ್ ಎಕ್ಸ್ಟ್ರಾ ಓವರ್ ಎಕ್ಸ್ಪೆಕ್ಟೇಷನ್ ಎಲ್ಲ ಇಟ್ಕೊಂಡು ಹೋಗಬೇಡಿ. ಸಿನಿಮಾ ಒಂದು ಅಬೋವ್ ಆವ್ರೇಜ್ ಮೂವಿ, ಬಟ್ ಎಷ್ಟೊಂದು ಥರ್ಡ್ ಕ್ಲಾಸ್ ರೇಟೆಡ್ ಮೂವೀಸ್ಗಳ ಮಧ್ಯೆ ಅಬೋವ್ ಆವ್ರೇಜ್ ಮೂವಿ ಬಂದಾಗ ಅದು ಸ್ಟ್ಯಾಂಡ್ ಔಟ್ ಆಗುತ್ತೆ. ಸಿನಿಮಾದ ಫಸ್ಟ್ ಪಾರ್ಟ್ ನನಗಿಷ್ಟ ಆಗಿದ್ದು, ಫಸ್ಟ್ ಪಾರ್ಟ್ ಅಂತೂ ತುಂಬ ಇಷ್ಟ ಆಯಿತು. ಯಾಕೆಂದರೆ story, screen play, narration, direction, cinematography ತುಂಬ ಇಷ್ಟ ಆಯಿತು. ಫಸ್ಟ್ ಹಾಫ್ ಅಂತೂ 8.5 ಕೊಡ್ಬೋದು ಔಟ್ ಆಫ್ 10ಗೆ. ಸೆಕೆಂಡ್ ಪಾರ್ಟ್ ಬಂದರೆ ಸ್ವಲ್ಪ ಡ್ರ್ಯಾಗ್ ಜಾಸ್ತಿ ಆಯಿತು ಅನಿಸ್ತು. ಲೈಕ್ ಫಸ್ಟ್ ಪಾರ್ಟಿಂದ ಸೆಕೆಂಡ್ ಪಾರ್ಟಿಗೆ ಸಡನ್ನಾಗಿ ಆ ಒಂದು ಟ್ರಾನ್ಸಿಷನಲ್ಲಿ ಕರ್ಕೊಂಡು ಹೋಗ್ತಾ ಇರುತ್ತೆ ಫಸ್ಟ್ ಪಾರ್ಟ್ ಇಂಟರ್ವಲ್ ಸೀನ್ ಗಂಟ, ಆಮೇಲೆ ಥ್ರೆಶೋಲ್ಡ್ನ ರೀಚ್ ಆಗಿ ಕೆಳಗಡೆ ಬರೋ ಥರ ಅನ್ನಿಸ್ಬಿಡ್ತು. ಡ್ರ್ಯಾಗ್ ಸ್ವಲ್ಪ ಜಾಸ್ತಿ ಆಯಿತು ಸೆಕೆಂಡ್ ಪಾರ್ಟಲ್ಲಿ. ಫೈಟಿಂಗ್ಸ್ಗಳು ಲೈಕ್ ಸ್ವಲ್ಪ ಬೋರ್ ಆಗೋಕ್ಕೆ ಶುರು ಆಯಿತು ಸೆಕೆಂಡ್ ಪಾರ್ಟಲ್ಲಿ. ಆ ಕ್ಲೈಮ್ಯಾಕ್ಸಲ್ಲಿ ಬರೋವಂಥ ಪ್ಲಾಟ್ಸ್ ಮತ್ತು ಟ್ವಿಸ್ಟು ಲೈಕ್ ನಿಮಗೆ ಸರ್ಪ್ರೈಸ್ ಮಾಡೋವಂಥ ಎಲಿಮೆಂಟ್ ಏನಿಲ್ಲ. ಲೈಕ್ ನೀವೇ ಗೆಸ್ ಮಾಡಿಬಿಡ್ಬೋದು, ಮತ್ತು ಅವ್ನು ಏನಕ್ಕೆ ಈ ಥರ ಮಾಡ್ದ ಅನ್ನೋದನ್ನು ನೀವೇ ಜಸ್ಟಿಫಿಕೇಶನ್ ಕೊಟ್ಬಿಡ್ಬೋದು ಅವ್ನು ಹೇಳೋದಕ್ಕಿಂತ ಮುಂಚೆ. ಸೊ ಸರ್ಪ್ರೈಸ್ ಎಲಿಮೆಂಟ್ ಅಂತ ಅನ್ಸಲ್ಲ. ಅನ್ವಾಂಟೆಡ್ ಥಿಂಗ್ಸು, ಒಂದು ಐಟಮ್ ಸಾಂಗ್ ಬರುತ್ತೆ, ಅದು ಏನು ಐಟಮ್ ಸಾಂಗ್ ಏನು ಅಷ್ಟು ಚೆನ್ನಾಗಿರಲಿಲ್ಲ, ಅದು ಅವಶ್ಯಕತೆಯೂ ಇರಲಿಲ್ಲ, ಕೊರಿಯೋಗ್ರಫಿನೂ ಅಷ್ಟು ಏನು ಚೆನ್ನಾಗಿರಲಿಲ್ಲ. ಫೈಟಿಂಗ್ ಕೊರಿಯೋಗ್ರಾಫ್ ಮಾಡಿರೋದು ಚೆನ್ನಾಗಿ ಮಾಡಿದ್ದಾರೆ. ಫೈಟಿಂಗ್ ರಿಯಲಿಸ್ಟಿಕ್ ಅಂತ ಅನ್ನಿಸ್ತು. ಮತ್ತು ಅವ್ರು ಹೊಡೆಯೋ ಒಂದೊಂದು ಏಟು, ಆ ಹೊಡೆಯೋ ಒಂದೊಂದು ಏಟಿಗೂ ಆ ಸ್ಪೀಕರಿಂದ ಸೌಂಡ್ ಬರೋ ಶಬ್ದ ಚೆನ್ನಾಗಿತ್ತು. ಮತ್ತು ಹೀರೋ ವಿಲನ್ ಮುಖ ಹೊಡೆದಾಕ್ಬೇಕಾದ್ರೆ ಮೂಗು ಅಪ್ಪಚ್ಚಿ ಆಗೋ ಸೌಂಡ್ ಬರ್ತಿತ್ತು. ಲೈಕ್ ನಮ್ಮ ಮೂಗಿಗೆ ಹೊಡೆಯೋ ಥರ ಸ್ವಲ್ಪ ಫೀಲ್ ಆಗ್ತಾಯಿತ್ತು. ಸೊ ಅದು ತುಂಬ ಇಷ್ಟ ಆಯಿತು ಫೈಟಿಂಗಲ್ಲಿ. ಓವರ್ ಆಲ್ ಸಿನಿಮಾ ರೆಕಮೆಂಡೇಶನ್ ಖಂಡಿತ ಮಾಡ್ತೀನಿ, ಯಾಕೆಂದರೆ ತುಂಬ ಥರ್ಡ್ ಕ್ಲಾಸ್ ರೇಟೆಡ್ ಮೂವೀಸ್ ಮುಂದೆ ಅಬೋವ್ ಆವ್ರೇಜ್ ಮೂವಿ, ತುಂಬ ಚೆನ್ನಾಗಿರುತ್ತೆ. ಫ್ಯಾಮಿಲಿ ಜೊತೆ ನೋಡ್ಬೋದಾ? ವೈಲೆನ್ಸ್ ಇದೆ, ಸೊ ಫ್ಯಾಮಿಲಿ ಪ್ರಿಫರ್ ಮಾಡ್ತಾರೆ ಇಲ್ವಾ ಅಂತ ಹೇಳೋದಕ್ಕಾಗಲ್ಲ. ಕೊನೆಯದಾಗಿ ಮೂವಿ ರೇಟಿಂಗ್ ಕೊಡೋದಾದರೆ 7.5 out of 10 ಕೊಡ್ಬೋದು. ಸೊ ಮುಂದಿನ ಚಿತ್ರ ಸೂಪರ್ ಮ್ಯಾನ್. ಸೊ ರಿವ್ಯೂಗಾಗಿ ನೋಡ್ತಾ ಇರಿ. ಬಾಯ್.